ಸ್ನೇಹಿತರೆ, ಅಯೋಧ್ಯೆ ಓಪನಿಂಗ್ ದಿನನೇ ತಗೊಂಡಿದ್ದಾರೆ. ಸೊ ಅದಕ್ಕೇನೆ ಜೈ ಶ್ರೀರಾಮ್ ಅಂತ ಅವತ್ತೇ ಸ್ಟಿಕ್ಕರ್ ಹಾಕ್ಸಿದ್ದಾರೆ. ಮತ್ತೆ ಸಲೀಮ್ಗೆ ಗಡಾರಿ ಮತ್ತೆ ಯಾವಾಗ ಹಾಕೋದು ನೀವು?
ರೆಕಾರ್ಡ್ ಆಗ್ತಿದ್ಯಾ? ಹಾಯ್ ಫ್ರೆಂಡ್ಸ್, ಬೇಡ ನಂಗೆ ಮಾತಾಡೋ ಮೂಡಿಲ್ಲ, ನಾನು ಹೋಗ್ಬೇಕು.
ಯಾಕೆ ಗಡಾರಿ ಹಾಕ್ಬೇಕಾದ್ರೆ ಚೆನ್ನಾಗಿತ್ತಾ? ಅದು ಇಯರ್ಫೋನ್ ಹಾಕೊಂಡು ಒಳ್ಳೆ ಸಾಂಗ್ ಕೇಳ್ಕೊಂಡು ಫುಲ್ ಮಜವಾಗಿ ಹೋಗ್ತಾ ಇದ್ದಾರೆ.
Thank you once again.
Thank you. ಆ ಗಾಡಿ ಒಳ್ಳೆ ಸಸ್ತಾ ಗಾಡಿ, ಬಡ್ಜೆಟಲ್ಲಿ ಸಿಗ್ತಾ ಇದೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಮಸ್ಕಾರ ಗುರು, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಓ ಯಾರು ಗುರು ಇವನು ಬಿ ಎಮ್ ಡಬ್ಲ್ಯೂ ಅಲ್ಲಿ ಹೋದ್ರು ಇಷ್ಟೊಂದು ಶೋಕಿಯಾಗಿ ಹೋಗಲ್ಲ, ಹೆಂಗ್ ಹೋಗ್ತಾವ್ ನೋಡಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ.
ಮಹೇಂದ್ರ ಬೊಲೆರೋದಲ್ಲಿ ಆರಾಮಾಗಿ ಕುತ್ಕೊಂಡು ಹೋಯ್ತಾವನ್ ಅನ್ಕೊಳ್ಳಿ. ಅದು ಇಯರ್ಫೋನ್ ಹಾಕೊಂಡು ಒಳ್ಳೆ ಸಾಂಗ್ ಕೇಳ್ಕೊಂಡು ಫುಲ್ ಮಜವಾಗಿ ಹೋಗ್ತಾ ಇದ್ದಾನೆ. ಹಿಂಗಿರ್ಬೇಕು. ನಾವ್ ಎಲ್ಲಿ ಯಾವ ಗಾಡಿ ಮೇಲೆ ಇದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾವ ಥರ ಖುಷಿಯಾಗಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇನೆ. ಬೊಲೆರೋದಲ್ಲಿ ಹೋಗಿ ಮಜಾ ಮಜಾ ಮಾಡೋ ಗುರು ನೀನು. ಸ್ನೇಹಿತರೆ, ಇವತ್ತಿನ ವಿಷಯ ಏನಂತಂದ್ರೆ ಮೋಟೋಸಾಲ್ಸ್ ಎಲ್ಲ ಕೇಳಿರ್ತೀರಾ, ಮೈಸೂರವ್ರಿಗೆಲ್ಲ ಗೊತ್ತಿರುತ್ತೆ, ರೈಡರ್ಸ್ಗೆಲ್ಲ. ಮೋಟೋಸಾಲ್ಸ್ ಬಂದು ಶ್ರೇಯಸ್ ಅವ್ರದ್ದು, ಎಲ್ಲಿ ಅಂತಂದರೆ ಅದು ಜೆ ಸಿ ಕಾಲೇಜ್ ಇದೆ, ರೋಡಲ್ಲೇ ಇರೋದು. ಸಿಗ್ನಲ್ಸಿಂದ ಸ್ವಲ್ಪ ನೂರು ಮೀಟ್ರಲ್ಲೇ ಇದೆ. ಅಲ್ಲಿ ಪ್ರ ಯಾವಾಗಲೂ ಒಂದು ಎಲ್ಲ ರೈಡ್ಗಳಿಗೂ ಜೊತೆಯಾಗಿ ಒಂದು ಪವರ್ ಬೈ ಆಗಿ ಸಪೋರ್ಟ್ ಮಾಡಿಕೊಂಡು ಎಲ್ಲ ರೈಡ್ಗೂ ಕಂಡಕ್ಟ್ ಮಾಡಿಕೊಂಡು ಎಲ್ಲ ರೈಡ್ಗೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದು ಯಾರ ಜೊತೆ ಅಂತಂದರೆ ಮೋಟೋ ರಾಯಲ್ಸ್ ಜೊತೆ. ಸೊ ಅದೆಲ್ಲ ಟೀಮೆಲ್ಲ ಸೇರಿಕೊಂಡು ಇವತ್ತು T V S Euro grip ಅವ್ರು ಬಂದು ಟೈರ್ ಬಗ್ಗೆ ಒಂದು ಎಲ್ರಿಗೂ ನಾಲೆಡ್ಜ್ ಬರಬೇಕು, ಮತ್ತು ಅವ್ರ ಅವ್ರ ಕಂಪ್ನಿ ಟೈರ್ ಬಗ್ಗೆ ಏನು ಸ್ಪೆಸಿಫಿಕ್ ಇದೆ, ಮತ್ತು ಏನು ಯೂಸ್ ಇದೆ, ಏನು ಬಾಳಿಕೆ ಬರುತ್ತೆ, ಇದ್ರ ಬಗ್ಗೆ ಎಲ್ಲ ಇವತ್ತು ಎಕ್ಸ್ಪ್ಲೈನ್ ಮಾಡೋಕ್ಕೆ ಮತ್ತು ಎಲ್ಲರೂ ಅದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕ್ಲಿಯರ್ ಮಾಡೋಕ್ಕೆ ಅಂತ ಒಂದು ಈವೆಂಟ್ ಇಟ್ಟಿದ್ದಾರೆ. ಸೊ ಅದು ಲೊಕೇಶನ್ ಬಂದು ಮೋಟೋಸಾಲ್ಸಲ್ಲೇ. ಸೊ ಅಲ್ಲಿಗೆ ನಾನು ಹೋಗ್ತಾ ಇದ್ದೀನಿ ಇವಾಗ.
ಹಲೋ, ಓ ಹೆಣ್ಮಗು ಹೆಣ್ಮಗು ಓ.
ಏನು ಗುರು, ಸಂಡೇ ಎಲ್ಲ ನೆಮ್ಮದಿಯಾಗಿ ಮನೇಲಿ ಮಲ್ಕೊಳ್ಳೋದು ಬಿಟ್ಟು ಆರಾಮಾಗಿ ನೋಡಿ ಎಲ್ಲ ಎಷ್ಟೊಂದು ರಶ್ ಆಗಿ ಓಡಾಡ್ತವ್ರೆ ಎಲ್ಲ. ಓಹ್, ಯಾವುದೋ ಒಂದು ಮದುವೆ ಇದೆ, ಊಟಕ್ಕೆ ಹೋಗೋಣವಾ? ಹ್ಞೂ, ಕರ್ದಿಲ್ಲ ಏನಿಲ್ಲ, ಬನ್ನಿ ಆಮೇಲೆ ಸಿಕ್ಕಿ ಹಾಕೊಂಡು ಹೊಡೆದರು
ಬರೀ ಇಂಥದೆಯಾ.
ನೋಡಿ. ಇವನು ಎಲ್ಲೋ ಹೋಗ್ಬೇಕು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ, ಯೋಚನೆ ಮಾಡ್ತಾವನೆ ಗುಳ್ಳು ನನ್ನ ಮಗ. ಇನ್ನು ಹೋಗ್ಬೇಕಾ ಬೇಡವಾ ಅನ್ನೋದೇ ಡಿಸೈಡ್ ಮಾಡಿಲ್ಲ ಅವನು. ನಾವು ಪೊಲೀಸವ್ರ ಜೊತೆನೇ ಲೆಫ್ಟ್ ತಗೊಬಿಡೋಣ, ಅವ್ರ ಜೊತೆನೇ ಹೋಗೋಣ, ಅವ್ರನ್ನೇ Follow ಮಾಡಿಕೊಂಡು ಅವರು ತೋರಿಸಿದ್ದ ದಾರಿ ನಡೆದಿದ್ದ ಹಾದಿ. ವಾ ಸಾರ್ ನಮಸ್ಕಾರ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ, ನಾನು ನಿಮ್ಮ ಅಭಿಮಾನಿ. ಸೊ ಸ್ಟ್ರೈಟಾಗಿ ಹೋಗ್ಬಿಟ್ರಾ? ನಾನು ರೈಟ್ ಹೋಗ್ತಿದ್ದೀನಿ ನೋಡಿ. ವಾ ಚೆನ್ನಾಗಿ ಮಾಡಿದೆ ಬಿಡು. ಇವಾಗ ಗುರು ಏನು ಗೊತ್ತಾ, ಕರಿಮಣಿ ಮಾಲೀಕ ನೀನಲ್ಲ ಅಂತ ಟ್ರೆಂಡಿಂಗ್ ಸಾಂಗು ಇನ್ನೇನು ಸ್ಟಾಪ್ ಆಗಬೇಕು, ಅಷ್ಟರಲ್ಲೇ ಇನ್ನೊಂದು ಸ್ಟಾರ್ಟ್ ಆಗೈತೆ ಗುರು ಇನ್ಸ್ಟಾಗ್ರಾಮಲ್ಲಿ. ಎಲ್ಲಿ ತಳ್ಳೋ ಮನಿ ಅಂಟು ಮನಿ ಅಂಟು. ನಮ್ಮ ಮೈಸೂರವ್ರೊಬ್ರು ಪೇಜ್ನೇ ಕ್ರಿಯೇಟ್ ಮಾಡ್ಕೊಬಿಟ್ಟವ್ರೆ ಮನಿ ಅಂಟು ಅಂದ್ಬಿಟ್ಟು. ಯಾವ ಗಲ್ಲಿನೂ ಬಿಡ್ತಾ ಇಲ್ಲ ಗುರು, ಎಲ್ಲ ಕಡೆ ಇಡ್ತಾವ್ರೋ ಬಿಡ್ತಾವ್ರೋ ನನಗಂತೂ ಗೊತ್ತಿಲ್ಲ. ಬೆಂಗಳೂರಲ್ಲೂ ಎಲ್ಲ ಕಡೆ ಬರೀ ಮನಿ ಅಂಟು ಮನಿ ಅಂಟು ಬರೀ ಇದೇ ನಡೀತಾ ಇದೆ. ದಯವಿಟ್ಟು ನಮ್ಮಂಥ ಬಡಪಾಯಿ ಟ್ರಾವೆಲರ್ಸ್ಗೆ ಸ್ವಲ್ಪ ಗೂಗಲ್ ಪೇ ಮಾಡ್ಬಿಡ್ರಪ್ಪ. ಪೆಟ್ರೋಲ್ ಹಾಕ್ಸ್ಕೊಂಡೋದಷ್ಟು ರೌಂಡ್ ಆರ ಮಾಡಿ ಜನಗಳಿಗೆ ಕಂಟೆಂಟ್ ಆರ ಕೊಡ್ತೀವಿ ಗುರು. ಎಲ್ರಿಗೂ ಈ ಮಾ ಯೂನಿವರ್ಸಿಟಿ ರೋಡ್ ಬಗ್ಗೆ ಹೇಳಲೇಬೇಕು. ಈ ಇಲ್ಲೊಂದು ಅಂಶ ಹಾಕಿದ್ರು, ಎಲ್ರಿಗೂ ಇತ್ತೀಚಿನ ದಿನಗಳಲ್ಲಿ ಪೇಪರ್ಗಳಲ್ಲಿ ತುಂಬ ಬಂದಿದೆ. ಇಲ್ಲೊಂದು ಅಂಶ ಹಾಕಿದ್ರು ನೋಡಿ, ಬ್ಯಾರಿಕೇಡ್ ಹಾಕಿದಾರಲ್ಲ, ಇಲ್ಲೊಂದು ಅಂಶ ಹಾಕಿದ್ರು. ಏನಂದರೆ ಫುಲ್ಲು ಆಕ್ಸಿಡೆಂಟು ಇಲ್ಲಿ ಆಪೋಸಿಟ್ ಅಲ್ವಾ, ಅಲ್ಲೊಂದು ಹಾಕಿದ್ರೆ ಇಲ್ಲೊಂದು ಹಾಕಿದ್ರು ಯೂನಿವರ್ಸಿಟಿ ಆಪೋಸಿಟು. ಆಕ್ಸಿಡೆಂಟ್ ಅಂದರೆ ಆಕ್ಸಿಡೆಂಟು, ಅಷ್ಟೊಂದು ಆಕ್ಸಿಡೆಂಟ್ ಆಗ್ತಾಯಿತ್ತು. ಕಂಟ್ರೋಲ್ ಮಾಡೋಕ್ಕೆ, ಆಕ್ಸಿಡೆಂಟ್ ಕಂಟ್ರೋಲ್ ಮಾಡೋಕ್ಕೆ, ಸ್ಪೀಡ್ ಕಂಟ್ರೋಲ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹಂಸ ಹಾಕ್ತಾರೆ. ಬಟ್ ಇಲ್ಲೇನಾಗಿತ್ತು ಅಂತಂದರೆ ಹಂಸ ಹಾಕಿದ್ದಕ್ಕೇನೆ ಹನ್ನೆರಡು ಗಂಟೆ, ಅಂದರೆ ಹನ್ನೆರಡು ಗಂಟೆ ಟೈಮಲ್ಲೇ ಎಷ್ಟೋ ಜನ, ಒಂದು ಹತ್ತು ಜನ ಏನೋ ಸ ಆಕ್ಸಿಡೆಂಟ್ ಆಗಿ ತೀರೋದ್ರು ಅನ್ನೋ ವಿಷಯ ಬಂತು. ಅದಕ್ಕೋಸ್ಕರ ಎಮ್ ಸಿ ಸಿಗೆ ಅಂದರೆ ಮಹಾನಗರ ಪಾಲಿಕೆಗೆ ಅರ್ಜಿ ಕೊಟ್ಟು ಅದನ್ನು ತೆಗಿ ತೆಗಿಸಿದ್ದಾರೆ. ತೆಗಿಸಿ ಅದಕ್ಕೆ ಬ್ಯಾರಿಕೇಡ್ ಹಾಕ್ಸಿದ್ದಾರೆ, ಸ್ವಲ್ಪ ಸ್ಲೋ ಆಗಲಿ ಅಂತ ಅಂದ್ಬಿಟ್ಟು. ಸ್ನೇಹಿತರೆ, ನಮ್ಮ ಮೈಸೂರು ತುಂಬ ವಿಶೇಷ, ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಅರಮನೆ ಇದೆ, ಮತ್ತೊಂದಿದೆ, ಝೂ ಇದೆ, ಎಲ್ಲ ಇದೆ. ಆದರೆ ಇನ್ನೊಂದು ಅದಕ್ಕೆ ಸೇರ್ಪಡೆ ಆಗಿರೋದು ಅಂದರೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆ ಎಷ್ಟು ದೊಡ್ಡ ತಲೆ ಆಕಾರ ಇದೆ ನೋಡಿ ಇಲ್ಲಿ, ಮನುಷ್ಯನ ತಲೆ ಆಕಾರ, ತಲೆ ಆಕಾರದಲ್ಲಿ ಬಿಲ್ಡಿಂಗ್ ಕಟ್ಟಿರೋದು. ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗ್ ಇದನ್ನು ನೋಡಿದಾಗ ಯಾವುದೋ ಮ್ಯೂಸಿಯಂ ಇರಬೇಕು, ಇಲ್ಲ ಅಂತಂದರೆ ಏನೋ ಇದಕ್ಕೆ ಮಾಡಿರಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ವಾಟರ್ ಟ್ಯಾಂಕ್ ತಪ್ಪ, ಇಲ್ಲ ಯಾರೋ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಂದ್ಕೊಂಡೆ. ಆ್ಯಕ್ಚುಲಿ ಇದು ಬಂದು ಗೌರ್ಮೆಂಟೇನೆ ಸ್ಪೀಚ್, ಇದರ ಅರ್ಥ ಒಂದು ಸ್ಪೀಚ್ ಆ್ಯಂಡ್ ಇಯರಿಂಗ್ ಅಂತ, ಅಂದರೆ ಕಣ್ಣು, ಮೂಗು, ಕಿವಿ ಮತ್ತು ನಾಲಿಗೆ ಇದ್ರ ಬಗ್ಗೆ ಎಲ್ಲ ಮಾತಾಡೋದ್ರ ಬಗ್ಗೆ ಮಾಡಿರೋದು. ನೋಡಿ ಎಷ್ಟು ದೊಡ್ಡದು ಅಂದರೆ ಅದ್ರೊಳಗಡೆ ಅದು ಓಪನ್ ಆದಮೇಲೆ ಒಳಗಡೆ ಹೋಗಿ ಒಂದು ನಿಮ್ಗೆ ಅದ್ರ ಬಗ್ಗೆ ವೀಡಿಯೋ ಮಾಡಾಕ್ತೀನಿ. ಸದ್ಯಕ್ಕೆ ಇಲ್ಲೇ ನೋಡ್ಕೊಳ್ಳಿ ಎಷ್ಟು ದೊಡ್ಡದಾಗಿದೆ ನೋಡಿ. ಇಷ್ಟು ದೊಡ್ಡ ತಲೆ ಆಕಾರದ್ದು ನಮ್ಮ ಮೈಸೂರಲ್ಲಿ ಬಿಟ್ಟರೆ ಇನ್ನೆಲ್ಲೂ ನೋಡ್ಲಿಕ್ಕೆ ಸಿಗೋಕ್ಕೆ ಕಾರಣ ಚಾನ್ಸೇ ಇಲ್ಲ ಅಂದ್ಕೊಳ್ಳಿ. ಜೆ ಸಿ ಸಿಗ್ನಲ್ ಬಂದೆ, ಜೆ ಸಿ ಸಿಗ್ನಲಿಂದ ಸ್ವಲ್ಪ ಲೆಫ್ಟು ತಗೊಂಡ್ರೆ ಯೂನಿವರ್ಸಿಟಿ ಆದಮೇಲೆ ಜೆ ಸಿ ಸಿಗ್ನಲ್ ಸಿಗುತ್ತೆ. ಈ ಜೆ ಸಿ ಸಿಗ್ನಲಲ್ಲಿ ಲೆಫ್ಟು ತಗೊಂಡ್ರೆ ಬನ್ನಿ ಜುಗಾಟ್ ಕೆಲಸ ಮಾಡೋಣ. ಸಿಗ್ನಲ್ಗೆಲ್ಲ ಯಾರು ಕಾಯೋರು, ಹಿಂಗೆ ಹತ್ತಿ ಹಿಂಗೆ ಇಳಿಸ್ಕೊಬಿಟ್ರೆ ಮುಗೀತು. ಇಲ್ಲಿ ಬಂದು ಲೆಫ್ಟ್ ತಗೊಂಡ್ರೆ ಇಲ್ಲಿಂದ ಒಂದು ಹಂಡ್ರೆಡ್ ಮೀಟರ್ಸು ಹಂಡ್ರೆಡ್ ಮೀಟರ್ಸ್ ಹೋದರೆ ಅಲ್ಲೇನೆ ಇರೋದು ನೋಡಿ. ಆಲ್ರೆಡಿ ಎಲ್ಲ ಬಾಯ್ಸು ನಿಂತವ್ರೆ.
ನಾನು ಒಂದ್ಸಲ ಜಗಳ ಆಡಿದ್ರೆ ನನ್ನ ಮಕ ನೋಡಲ್ಲ.
ಬ್ರೋ
ಎಕ್ಸ್ಪ್ಲೋರ್ ಮಾಡ್ಕೊ ಬಂದ್ರಿ ಈಗ.
ಎಂಥದ್ದು ಮಾಡಲ್ಲ, ಅಲ್ಲೊಂದು ಬುರುಡೆ ಆಯಿತು, ಬುರುಡೆ ತೋರ್ಸ್ಕೊಂಡ್ ಬಂದಿದ್ದೀನಿ. ನಮಗಿಂತ ಮುಂಚೆ ಬಂದು ಅಸೆಂಬಲ್ ಆಗಿದ್ದೀರಾ? ಹಾಂ,
ಎಲ್ಲ ಹೋಗ್ಬೇಕಾಯ್ತು. ಎಲ್ಲ
ಹತ್ತುವರೆಗೆ ಅಂತ ಹೇಳಿದ್ರು, ಹನ್ನೊಂದು ಗಂಟೆ ಇನ್ನೂ ಸ್ಟಾರ್ಟ್ ಆಗಿಲ್ವಾ?
ಬರಲ್ವಲ್ಲ, ನಿಮ್ಗೆ ಗೊತ್ತಿಲ್ಲ ಕಾಲ.
ಹತ್ತುವರೆ ಅಂದರು, ಹನ್ನೊಂದುವರೆ ಆದರೂ ಸ್ಟಾರ್ಟ್ ಆಗಿಲ್ಲ. ನಾನು ಹನ್ನೊಂದು ಗಂಟೆಗೆ ಬಂದೆ. ಒಳ್ಳೇದಾಯ್ತು ಬಿಡಿ, ಬಂದು ಒಂದು ಒಳ್ಳೆ ಲೆಮನ್ ಟೀ ಕುಡಿದು, ಲೆಮನ್ ಟೀ ಕುಡಿಯೋಕೆ ಆ್ಯಕ್ಚುಲಿ ಇಲ್ಲೇ ಬರೋದು, ಒಂದು ಲೆಮನ್ ಟೀ ಕುಡಿದು ಹೋಗ್ತಾ ಇದ್ದೀನಿ ನೋಡಿ. ತಿರುಗಿ ಬರಲಿಲ್ವಾ?
ಕಿರಿ ಕರ್ಕೊಂಬರ್ಬೇಕು ಬ್ರೋ ಈಗ ಹೋಗಿ.
ಕರ್ಕೊಂಡು ಹೋಗಿ, ನಾನು ಫೋನ್ ಮಾಡಿಲ್ಲ, ನಾನು ಇದ್ದೀನಿ ಅಂತ ಹೇಳ್ಬೇಡಿ.
ಓಕೆ, ಹೌದಾ? ಆಯ್ತು.
ನೋಡೋಣ.
ಲೈಟ್ರ್ ಇದೆಯಾ ಬ್ರೋ? ಲೈಟ್ರ್ ಇದೆಯಾ?
ಇಲ್ಲ, ಅದನ್ನೇ ಕ್ಲೋಸ್ ಮಾಡು, ಹಿಂಗೆ ಹೇಳೋದು.
ಸಿಗರೇಟ್ ಹೊಡೆಯಲ್ಲ.
ಎಂತ ಹುಡುಗನಲ್ಲಿ, ಲೇ ವೆರಿ ಗುಡ್ ಅಪ್ಪ, ವೆರಿ ಗುಡ್ ಲೇ.
It's up to the rider, but I prefer to use air because air ಎಲ್ಲಿ ಬೇಕಾದ್ರೂ ಸಿಗುತ್ತೆ ನಿಮಗೆ. So that's that's a major thing. You can use air. Okay, that's it. Anything else? ಏನಾದ್ರು ಕ್ವಶನ್ಸ್ ಇದೆಯಾ? ಹಾಂ, it's okay. ಓ, ನಲ್ವತ್ತು ಜನ ಹೇಳ್ಕೊಡಕ್ಕಾಗಲ್ಲ, ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡಿ. ಸುರೇಶ್, ಯಾವ ಯಾವುದೇ ಸೈಜ್ ಏನಾದ್ರು ಸಿಕ್ಕಿಲ್ಲ ಅಂದ್ರೆ ಅವ್ರಿಗೆ ಹೇಳಿದ್ರೆ I try to arrange. Okay, thank you, thank you once again.
Thank you. Bye bro, bye, ಸಿಗೋಣ. ಬಾಯ್ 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 ಕಿರಿಕ್.
ಬಾಯ್ ಬಾಯ್.
ಮತ್ತೆ ಸಲೀಮ್ಗೆ ಗಡಾರಿ ಮತ್ತೆ ಯಾವಾಗ ಹಾಕೋದು ನೀವು?
ರೆಕಾರ್ಡ್ ಆಗ್ತಿದ್ಯಾ? ಬಾಯ್ ಫ್ರೆಂಡ್ಸ್, ಬೇಡ ನಂಗೆ ಮಾತಾಡೋ ಮೂಡಿಲ್ಲ, ನಾನು ಹೋಗ್ಬೇಕು.
ಯಾಕೆ ಗಡಾರಿ ಹಾಕ್ಬೇಕಾದ್ರೆ ಚೆನ್ನಾಗಿತ್ತಾ
ಬ್ರೋ ಏನಿ ಬ್ರೋ ಹಂಗೆ ಗಡ ಎಲ್ಲಿ ಸಿಗ್ತಾ ಬ್ರೋ ಹೆಂಗ್ ಸಿಗ್ತಾ ನಿಂಗೆ?
ಏ ಪಾಪ ಬಿಡು ಬ್ರೋ ನೀ.
ಗುರು? ಈವೆಂಟ್ ಮುಗೀತು. ಅವ್ರು ಕೊಟ್ಟಂಥ ಮಾಹಿತಿ ನನಗೊಂದು ಅಷ್ಟೊಂದಂತೂ ಗೊತ್ತಾಗಲಿಲ್ಲ. ಯಾಕಂದರೆ ಟೈರ್ ಬಗ್ಗೆ, ಒಂದು ಬೈಕ್ ಬಗ್ಗೆ ಕೇಳಿದ್ರೆ ಹೇಳ್ಬೋದು, ಬಟ್ ಒಂದು ಟೈರ್ ಬಗ್ಗೆ ಕೇಳಿದ್ರೆ ಸಡನ್ಲಿ ಹೇಳೋಕ್ಕಾಗಲ್ಲ. ಒಂದು ಲೆವೆಲ್ಗೆ ಅವರು ಕೊಟ್ಟಿದ್ದಾರೆ. ಬಂದಿದ್ದಕ್ಕೆ ಒಂದು ಅವ್ರ ಕಡೆಯಿಂದ ಒಂದು ಬೈಕ್ ಕ್ಲೀನರ್ದು ಟವಲ್ ಮತ್ತು ಇನ್ನೊಂದು ಕ್ಲಾತ್, ಬೈಕ್ ಕ್ಲೀನಿಂಗ್ ಅಂದ್ಬಿಟ್ಟು ಒಂದು ಕ್ಲಾತ್ ಮತ್ತು ಒಂದು ಕ್ಲೀನಿಂಗ್ ಡಿಶ್ ಕೊಟ್ಟಿದ್ದಾರೆ. ಬಂದಿದ್ದು ಎಲ್ಲ ವಿಸಿಟ್ ಮಾಡಿದ್ದಕ್ಕೆ, ಈ ಈವೆಂಟ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೀವಿ ಅಂತ ಕೊಟ್ಟಿದ್ದಾರೆ. ಅದೊಂದು ಖುಷಿ ಆಯಿತು. ಒಂದು ಕೆಫೆಗೆ ಹೋಗ್ತಾ ಇದ್ದೀವಿ ಹೆಬ್ಬಾಳ್ಗೆ, ನಾನು ಮತ್ತು ನಮ್ಮ ಹುಡುಗ. ಅವನದೇ ಗಾಡಿ ಇದು ಹಿಮಾಲಯನು. ಹೋಗ್ತಾ ಇದ್ದೀನಿ, ಬನ್ನಿ ನಿಮ್ಮ ಕೆಫೆಲಿ ಸಿಗ್ತೀನಿ. ಗುರು ಅಯಾನ್ಸ್ ಕಾಯಲ್ಲಿ ಬಂದಿದ್ದ ಕೆಲಸ ಮುಗೀತು. ಒಳಗಡೆ ಏನು ಮಾಡಿದ್ವಿ ಅಂತ ನಿಮಗೆ ತೋರ್ಸೋಕ್ಕಾಗಲ್ಲ. ಸೊ ಹಂಗೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಆ ಕಡೆ ಬಂದಾಗ ಹಿಮಾಲಯನ್ನು, ಈ ಕಡೆಯಿಂದ ಎಕ್ಸ್ಪಲ್ಸು, ಇದು ಬಂದು ರ್ಯಾಲಿ ಎಡಿಷನ್ನು ನೋಡ್ತಾ ಇದ್ರಲ್ಲ, ಜೈ ಶ್ರೀರಾಮ್ ಆಡೇಲ್. ಓ, ಅವತ್ತೇ ತಗೊಂಡಿದ್ದ ನೀವಿದು? ಯಾವುದು ಅಯೋಧ್ಯೆ ಓಪನಿಂಗ್ ದಿನ ಸ್ನೇಹಿತರೆ, ಅಯೋಧ್ಯೆ ಓಪನಿಂಗ್ ದಿನನೇ ತಗೊಂಡಿದ್ದಾರೆ. ಸೊ ಅದಕ್ಕೇನೆ ಜೈ ಶ್ರೀರಾಮ್ ಅಂತ ಅವತ್ತೇ ಸ್ಟಿಕ್ಕರ್ ಹಾಕ್ಸಿದ್ದಾರೆ. ಬನ್ನಿ ವಾಪಸ್ ಅಲ್ಲಿ ಹೋಗ್ಬಿಟ್ಟು ಮೋಟರ್ ಸಲ್ಸ್ ಹತ್ರ ಮೋಟರ್ ಸಲ್ಸ್ ಹತ್ರ ಹೋಗಿ ನಮ್ಮ ಬೈಕ್ ಎತ್ಕೊಂಡು ಅಲ್ಲಿಂದ ಒಂದು ಡಾಮಿನಾರ್ ನೋಡೋದಿದೆ. ನಮ್ಮ ಫ್ರೆಂಡ್ ಒಬ್ರು ಡಾಮಿನಾರ್ ಸೇಲ್ ಮಾಡ್ತಾ ಇದ್ದಾರೆ. ಸೊ ಡಾಮಿನಾರ್ ತಗೋಬೇಕು. ಸೊ ಆ ಪ್ಲ್ಯಾನ್ ಮೇಲೆ ಹೋಗ್ತಾ ಇದೀವಿ. ನಾನು ಎಕ್ಸ್ಪಲ್ಸ್ ಓಡಿಸಿದ್ದೀನಿ, ಬಟ್ ರ್ಯಾಲಿ ಎಡಿಷನ್ ಓಡಿಸ್ತಾ ಇದೆ ಫಸ್ಟು. ಬಟ್ ಚೆನ್ನಾಗಿದೆ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ಪವರ್ ಚೆನ್ನಾಗಿದೆ. ಇದಕ್ಕೆ ಇನ್ನೂ ಫ್ಯೂಯಲ್ ಎಕ್ಸು ಮತ್ತು ಇದೆಲ್ಲ ಪವರ್ ಟ್ರಾನಿಕ್ಸ್ ಎಲ್ಲ ಹಾಕ್ಸಿದ್ರೆ ಇನ್ನೂ ಸಖತ್ತಾಗಿರುತ್ತೆ.
ಸಖತ್ತಾಗಿದೆ. ಇವ್ರು ಇನ್ನೂ ಓಡಿಸಿರೋದು ಬರೀ ಸೆವೆನ್ ಫಿಫ್ಟಿ ಫೋರ್ ಕಿಲೋಮೀಟರ್ ಅಷ್ಟೇ. ಹೊಸ ಗಾಡಿ, ಚೆನ್ನಾಗಿದೆ ಇನ್ನು. ಅವ್ರಿಗೆ ಇನ್ನೂ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ತೊಗೊಂಡಿದ್ದಾರೆ. ನನಗೆ ಕಂಫರ್ಟಬಲ್ ಆಗಿದೆ. ಅವ್ರಿಗೆ ಸ್ವಲ್ಪ ಕಾಲು ಆ ಕಡೆ ಈ ಕಡೆ ಆಗುತ್ತೆ, ಸ್ವಲ್ಪ ಹೈಟ್ ಜಾಸ್ತಿ ಅಲ್ವಾ ಇದು, ಹಾಗೆ ಆಗುತ್ತೆ. ಆ ಗಾಡಿ ಒಳ್ಳೆ ಸಸ್ತಾ ಗಾಡಿ, ಬಡ್ಜೆಟೆಡಲ್ಲಿ ಸಿಗ್ತಾ ಇದೆ. ಅದು ಪ್ರೈಸು ಗಾಡಿ ನೋಡಿದ್ಮೇಲೆ ಪ್ರೈಸ್ ಬಗ್ಗೆ ಮಾತಾಡಬೇಕು, ಸ್ವಲ್ಪ ಆಚೆ ಈಚೆ ಮಾಡಿಕೊಡಿ ಅಂತ. ನೋಡೋಣ, ಮಾತಾಡೋಣ ಬನ್ನಿ. ಹೋಗಿ ಫಸ್ಟು ಅಲ್ಲಿ ನಮ್ಮ ಗಾಡಿ ಹತ್ಕೊಳ್ಳೋಣ, ಅಲ್ಲಿಗೆ ಹೋಗೋಣ ಮೋಟರ್ ಸಾಲ್ಸ್ ಹತ್ರ. ಗುರು, ಮೋಟರ್ ಸಾಲ್ಸ್ ಹತ್ರ ಬಂದು ಬೈಕ್ ತಗೊಂಡೆ. ಇವಾಗ ಅದೇ ಟಸ್ಕ್ ಹತ್ರ ಬರೋಕೆ ಹೇಳಿದ್ದೀನಿ ಅವ್ರಿಗೆ, ಜೆ ಪಿ ನಗರ ಟಸ್ಕ್ ಇದೆಯಲ್ಲ ಅಲ್ಲಿಗೆ. ಸೊ ಅಲ್ಲಿಂದ ಅಲ್ಲಿ ಬರ್ತಾರೆ. ಅಲ್ಲಿ ಹೋಗಿ ಗಾಡಿ ನೋಡಬೇಕು ಸ್ವಲ್ಪ, ಅವರೆಲ್ಲ ಅರ್ಜೆಂಟ್ ಹೋಗ್ಬೇಕಂತೆ. ಆ ಗಾಡಿ ನೋಡಿಬಿಟ್ಟು ಏನು ಮಾಡ್ತಾರೆ ಡಿಸೈಡು, ಕೊಡೋದು ತಗೊಳ್ಳೋದು ಅವ್ರಿಗೆ ಬಿಟ್ಟಿದ್ದು, ನಾವು ತೋರ್ಸೋದಷ್ಟೇ ನಮ್ಮ ಕೆಲಸ. ಅದು ನಮ್ಗೆ ಹೇಳಿದ್ದಕ್ಕೆ ಯಾರಿದ್ರೆ ಹೇಳಿ ಅಂತ. ಸೊ ಬನ್ನಿ ಅಲ್ಲಿ ಹೋಗಿ ಸಿಗೋಣ ಗಾಡಿ ಹತ್ರ ಫಸ್ಟು. ಗುರು, ಅದೇ ಗಾಡಿ ಓಡಿಸ್ ನೋಡೋದು ಹೆಂಗಿದೆ ಬ್ರೋ? ಚೆನ್ನಾಗಿದೆಯಾ? ಹೆಂಗಿದೆ ಬ್ರೋ?
ಫುಲ್ ಕಂಡೀಷನಲ್ಲೇ ಐತೆ, ಶೋರೂಮ್ ಕಂಡೀಷನಲ್ಲೇ ಐತೆ.
ನೀ ಸೋರ್ ಮಾಡಿಸೋ ಇದೇ ಫೀಲ್ ಬರೋದು
ಹ್ಞೂ, ಎಲ್ಲ ಹಂಗೆ ಇರೋದು.
ಗುರು. ಗಾಡಿ ಅವ್ರಿಗೆ ಓಕೆ ಆಗೈತೆ ಫೈನ್. ಮನೇಲಿ ಒಂದ್ಸಲ ನಮ್ದೇನಿದ್ರು ಟ್ರಾನ್ಸ್ಪರೆಂಟ್ ವ್ಯವಹಾರ, ಫೇಸ್ ಟು ಫೇಸ್ ಏನೇ ಏನಿದೆ ಅಲ್ಲಲ್ಲೇ ಮಾತಾಡಿದ್ದೀನಿ. ಅವರು ಫೈನಲ್ ಹೋಗಿ ಇಷ್ಟು ಕಮ್ಮಿಗೆ ಮತ್ತೆ ಮತ್ತೆ ಅಷ್ಟು ಮೇಂಟೈನ್ ಆಗಿರೋ ಗಾಡಿನ ಯಾರು ಕೊಡಲ್ಲ. ಅವ್ರಿಗೆ ಅನಿಸ್ತದೆ ಏನು ಹೊಸ ಗಾಡಿನೇ ಕೊಟ್ಬಿಡ್ತಾರಲ್ಲ ಅನ್ನೋ ಡೌಟಲ್ಲಿ ಶಾಕಲ್ಲಿ ಇನ್ನೂ ಅವರಿದ್ದಾರೆ ತಗೊಳ್ಳೋರು. ಸೊ ನೋಡೋಣ, ನಾಳೆ ಮಾರ್ನಿಂಗ್ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಫೈನಲ್ ಆದ ದಿನ ಒಂದು ನಾವೊಂದು ರೌಂಡ್ ಇಸ್ಕೊಂಡು ನಿಮ್ಗೆ ಅದನ್ನೇ ಒಂದು ಕ್ಲಿಪ್ ಹಾಕ್ತೀನಿ ರೀಲ್ಸ್ಗೆ. ವಾ, ಯಾರು ಗುರು ನೀನು ಹಿಂಗೆ ಎಳಿತಾ ಇದೆಯಾ ಗಾಡಿನ? ವಾ, ನೀನು ಸರಿ ಬಿಡು. ಬನ್ನಿ, ಬೆಳಗ್ಗೆ ಬೆಳಗ್ಗೆ ಮನೆ ಬಿಟ್ಟಿರೋದು, ಇನ್ನೂ ಮನೆಗೆ ಹೋಗಿಲ್ಲ, ಅದೆಲ್ಲಿ ಉಗಿತಾರೋ. ಫಸ್ಟ್ ಮನೆ ಸೇರ್ಕೊಳ್ಳೋಣ. ಇದೇ ಥರ ವೀಡಿಯೋಗಳು ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಂದು ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.